ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಾಶ್ಮೀರದ ಪಹಲ್ಗಾಮ್ ಬಳಿಯ ಕಣಿವೆಯಲ್ಲಿ ಉಗ್ರರ ಅಟ್ಟಹಾಸದಿಂದ ಪ್ರಾಣತೆತ್ತ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ ಮೈಸೂರು ನಗರ ಜಿಲ್ಲಾ ಬ್ರಾಹ್ಮಣ ಯುವ ವೇದಿಕೆಯ ಪದಾಧಿಕಾರಿಗಳು ಗುರುವಾರ ಸಂಜೆ ನಗರದ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವ ಹೊಯ್ಸಳ ಕರ್ನಾಟಕ ಸಂಘದ ಆವರಣದಲ್ಲಿ ಸಾಮೂಹಿಕ ಶಾಂತಿ ಮಂತ್ರ ಜಪಿಸಿ ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಪ್ರವಾಸಿಗರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ ಡಾಕ್ಟರ್ ಲಕ್ಷ್ಮೀದೇವಿ, ಬ್ರಾಹ್ಮಣ ಗ್ರಾಮಾಂತರ ಅಧ್ಯಕ್ಷರಾದ ಗೋಪಾಲ್ ರಾವ್, ಹಿರಿಯ ಸಮಾಜ ಸೇವಕರಾದ ಕೆ ರಘುರಾಮ್ ವಾಜಪೇಯಿ, ಹೊಯ್ಸಳ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಕೆಆರ್ ಸತ್ಯನಾರಾಯಣ್, ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಮಾವಿ ರಾಮ್ ಪ್ರಸಾದ್, ಎಂಡಿ ಪಾರ್ಥಸಾರಥಿ, ಕಾಂಗ್ರೆಸ್ ಮುಖಂಡರಾದ ಎನ್ಎಂ ನವೀನ್ ಕುಮಾರ್, ವಿಕ್ರಮ್ ಅಯ್ಯಂಗಾರ್, ಅಜಯ್ ಶಾಸ್ತ್ರಿ ಸೇರಿದಂತೆ ಹಲವರು ಹಾಜರಿದ್ದರು.
ಹಾಕಿ ಮಟ್ಟ ಹಾಕಿ.
ಪಾಕಿಸ್ತಾನ ಮಟ್ಟ ಹಾಕಿ.
ಮಟ್ಟ ಹಾಕಿ, ಮಟ್ಟ ಹಾಕಿ.
ಪಾಕಿಸ್ತಾನ ಮಟ್ಟ ಹಾಕಿ.
ಮಟ್ಟ ಹಾಕಿ, ಮಟ್ಟ ಹಾಕಿ.
ಪಾಕಿಸ್ತಾನ ಮಟ್ಟ ಹಾಕಿ.
ಉಗ್ರವಾದಿಗಳಿಗೆ, ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ಉಗ್ರರಿಗೆ, ಪಾಕಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ. ವಂದೇ ವಂದೇ ವಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಪಿಒಕೆ ನಮ್ಮದು ನಮ್ಮದು.
ಪಿಒಕೆ ನಮ್ಮದು ನಮ್ಮದು.
ಪಿಒಕೆ ಪಿಒಕೆ
ನಮ್ಮದು ನಮ್ಮದು.
ನಮ್ಮದು ನಮ್ಮದು.
ಪಿಒಕೆ ಪಿಒಕೆ
ನಮ್ಮದು ನಮ್ಮದು. ನಮ್ಮದು ನಮ್ಮದು.
ಉಗ್ರರನ್ನ, ಉಗ್ರರನ್ನ, ಉಗ್ರರನ್ನ.
ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ.
ಇವಾಗ ಏನ್ ಪಿಒಕೆ ಆಗಿದೆ, ಅದು ಐಒಕೆ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ.
ಸಂತೋಷವನ್ನ ಸಂಭ್ರಮಿಸಲಿಕ್ಕೆ ಸಂಬಂಧಿಕರ ಜೊತೆ, ಸ್ನೇಹಿತರ ಜೊತೆ, ಬಂಧುಗಳ ಜೊತೆ ಹೋದಂತಹ ಜಾಗ ಅದು. ಶಸ್ತ್ರವೇ ಇಲ್ಲದೆ ಇರತಕ್ಕಂಥ ಮಕ್ಕಳ ಜೊತೆ, ಮಡದಿಯ ಜೊತೆ ಇರ್ತಕ್ಕಂಥ ಆ ತಾಣದಲ್ಲಿ ನಾಲ್ಕೆಂಟು ಉಗ್ರರು ಏಕಾಏಕಿ ವಿಶೇಷವಾದಂಥ ಶಕ್ತಿ ಇರ್ತಕ್ಕಂಥ ಬಂದೂಕುಗಳನ್ನು ತಂದು ಧರ್ಮದ ಆಧಾರದಲ್ಲಿ ಅವ್ರನ್ನೆಲ್ಲ ಪ್ರಶ್ನೆ ಮಾಡಿ ವಿವಸ್ತ್ರಗೊಳಿಸಿ ಅವರನ್ನು ಗುಂಡಿಕ್ಕು ಹತ್ಯೆ ಮಾಡಿರ್ತಕ್ಕಂಥದ್ದು, ಅವರ ಮನೆಯವರ ಎದುರುಗಡೆ, ಮಡದಿಯರ ಎದುರುಗಡೆ ಪೈಶಾಚಿಕ ಕೃತ್ಯವನ್ನು ಇವರು ಮಾಡಿರ್ತಕ್ಕಂಥದ್ದು ಖಂಡನೀಯ. ನಾನು ಭಾರತಾಂಬೆಯನ್ನು ಸ್ಮರಿಸ್ಕೊಳ್ತೀನಿ. ಆಕೆ ಮತ್ತೊಮ್ಮೆ ರಣಚಂಡಿಯಾಗಲಿ, ಚಾಮುಂಡೇಶ್ವರಿ ಆಗಲಿ, ತನ್ನ ಶಕ್ತಿ ಪ್ರದರ್ಶನವನ್ನು ಆಕೆ
ಮಂದಿರ ಇವತ್ತು POKನಲ್ಲಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಬಹಳ ದುಃಖ ಆಗುತ್ತೆ ನಮಗೆ ನೆನೆಸ್ಕೊಂಡ್ರೆ. ಅಂತಹ ಸುಂದರವಾದ ಕಾಶ್ಮೀರ, ಸ್ವಿಟ್ಜರ್ಲೆಂಡ್ ಯಾವುದು ಅದ್ರ ಮುಂದೆ. ಅಂತಹ ಸುಂದರವಾದ ಕಾಶ್ಮೀರದಲ್ಲಿ ಬಹಳ ನಿರಂತರವಾಗಿ ಎಲ್ಲ ಹಿಂದೂಗಳನ್ನು ಓಡಿಸಿ, ಅದರಲ್ಲೂ ನಮ್ಮ ಪಂಡಿತರು ನೆಲೆಸಿ.